Hi, welcome to my YouTube channel. ನಾನು ನಿಮ್ಮ Maheshraj ಅಂಡ್ ಪ್ರದೀಪ್. ಸೊ ಒಂದು ಹೊಸ ಲ್ಯಾಂಡು ಎಲ್ಲಿ ಅಂದರೆ ಗುಂಡ್ಲುಪೇಟೆ ತರ್ಕನಂಬಿ ಹತ್ರ. ತರ್ಕನಂಬಿಯಿಂದ ನಿಮಗೆ ಜಸ್ಟ್ ನಿಮಗೆ ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ತರ್ಕನಂಬಿಯಿಂದ. ಒಳ್ಳೆ ಲ್ಯಾಂಡು, ಜನರಲ್ ಪ್ರಾಪರ್ಟಿ. ಸೊ ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು my humble request, please subscribe ಮಾಡ್ಕೊಳ್ಳಿ. ಹಂಗೆ ಮೆಂಬರ್ಶಿಪ್ನ ಜಾಯಿನ್ ಮಾಡ್ಕೊಳ್ಳಿ. ಮೆಂಬರ್ಶಿಪ್ ತಗೊಳ್ಳಿ ದಯವಿಟ್ಟು. ಮೆಂಬರ್ಶಿಪ್ ಯಾರು ತೊಗೋತೀರೋ ಅವ್ರಿಗೆ ಮಾತ್ರ ಫ್ರೀ ವಿಸಿಟ್ ಇರುತ್ತೆ, ಓಕೆನಾ? ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ದಯವಿಟ್ಟು. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಎಲ್ಲಿ ಏನೋ ಡೀಟೇಲ್ಸ್ ಎಲ್ಲ ಹೇಳ್ತಾ ಹೋಗ್ತೀನಿ ಪ್ರಾಪರ್ಟಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸೊ ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಎಲ್ಲಿ ಏನೋ ಎಲ್ಲ ಎ ಟು ಝಡ್ ಎಲ್ಲ ಹೇಳ್ತಾ ಹೋಗ್ತೀನಿ. ವಿಡಿಯೋ ಮಾತ್ರ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಸೊ ಇದು ಬಂದು ಆರು ಎಕರೆ property, general owner, general property. Property ಮಾತ್ರ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇವಾಗ ಅಂದರೆ ನೀವೇ ನೋಡ್ತಾ ಇದ್ರಲ್ಲ, ಬನ್ನಿ ಅದನ್ನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ತೋರಿಸ್ತೀನಿ. ಸೊ ಇವಾಗ ಒಂದು ಹೊಸ ಅಪ್ಡೇಟ್ಸ್ ಇದೆ, ಅದು ಹೇಳ್ತೀನಿ ನಿಮಗೆ. ಇದು ಬಂದು ಜನರಲ್ ಪ್ರಾಪರ್ಟಿ. ಮತ್ತು ಇದು ಬಂದು general property, six acre land for sale. So tar ರೋಡಿಂದ ನಿಮಗೆ ಮೂರು ಕಿಲೋಮೀಟ್ರು ಮಡ್ ರೋಡು. ಮಡ್ ರೋಡು ಅಂದರೆ ಫುಲ್ ಹೈವೇ, ನ್ಯಾಷನಲ್ ಹೈವೇಯಿಂದ. ಸೊ ನಿಮಗೆ ಮೂರು ಕಿಲೋಮೀಟ್ರ್ ಆಗುತ್ತೆ. ಒಳಗಡೆ ಹೋಗಬೇಕು. ತರ್ಕನಂಬಿ ಅಂತ ಬರುತ್ತೆ, ತರ್ಕನಂಬಿ ಹತ್ರ ಬರುತ್ತೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ ರೀ. ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲ್ಲು, ಅಕ್ಕಪಕ್ಕ ತೋಟಗಳಿದೆ. ಮತ್ತು ಈ ಗ್ರ್ಯಾನೈಟ್ ಫ್ಯಾಕ್ಟ್ರಿಗಳಿದೆ. ಈ ಗ್ರ್ಯಾನೈಟ್ ಯಾರಾದರೂ ಕ್ರಷರ್ ಫ್ಯಾಕ್ಟ್ರಿ ಮಾಡೋರಿಗೆ ತುಂಬ ಈಸಿ, ತುಂಬ ಚೆನ್ನಾಗಿದೆ. ಯಾಕೆ ಲೈಸೆನ್ಸ್ ಕೂಡ ಸಿಗುತ್ತೆ ಅಕ್ಕಪಕ್ಕ ಗ್ರ್ಯಾನೈಟ್ ಫ್ಯಾಕ್ಟ್ರಿ ಇರೋದ್ರಿಂದ. ಹಾಗಾಗಿ ಯಾರಾದರೂ ಗ್ರ್ಯಾನೈಟ್ ಮಾಡೋರಿಗೆ ಇಂಥ ಸೂಟಬಲ್ ಜಾಗ ಇದು. ಅಂದರೆ ಅದೃಷ್ಟಕ್ಕೆ ಯಾರಿಗೆ ಗೊತ್ತು, ಆ ಜಮೀನು ಜಮೀನು ತೊಗೊಂಡು ಅದೃಷ್ಟಕ್ಕೆ ಪಕ್ಕದಲ್ಲಿ ಏನಾದರೂ ಗ್ರ್ಯಾನೈಟ್ ಕಲ್ಲು ಸಿಕ್ಕಿದ್ರೆ ಅಥವಾ ವೈಟ್ ಅಥವಾ ಬ್ಲ್ಯಾಕ್ ಕಲ್ಲು ಸಿಕ್ಕಿದ್ರೆ ಒಳ್ಳೇದು ತಾನೆ. ಸೊ ಹಾಗಾಗಿ ದಯವಿಟ್ಟು ಯಾರಾದರೂ ಗ್ರ್ಯಾನೈಟ್ ಫ್ಯಾಕ್ಟ್ರಿ ಮಾಡೋರು ಅಥವಾ ಗ್ರ್ಯಾನೈಟ್ ಇಂಟ್ರೆಸ್ಟ್ ಪಡೋರು, ಅದೃಷ್ಟಕ್ಕೆ ಸಿಕ್ಕಿದ್ರು ಸಿಕ್ತು ಗ್ರ್ಯಾನೈಟ್, ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಅಕ್ಕಪಕ್ಕದಲ್ಲಿ ಗ್ರ್ಯಾನೈಟ್ ಇದೆ, ನಿಮ್ಗೆ ತೋರಿಸ್ತೀನಿ. ಅಕ್ಕಪಕ್ಕ ಗ್ರ್ಯಾನೈಟ್ ಫ್ಯಾಕ್ಟ್ರಿ ಇದೆ, ಓಕೆನಾ? ಹಾಗಾಗಿ ಯಾರಾದರೂ ಗ್ರ್ಯಾನೈಟ್ ಫ್ಯಾಕ್ಟ್ರಿ ಮಾಡೋರಿಗೆ ಸೂಟಬಲ್ ಜಾಗ ಅಂತ ಹೇಳ್ತೀನಿ. ನೋಡಿ, ಇದೇ ಜಾಗ, ಅಕ್ಕಪಕ್ಕ ಗ್ರ್ಯಾನೈಟ್ ಫ್ಯಾಕ್ಟ್ರಿಗಳಿವೆ. ನೀವೇ ನೋಡ್ತೀನಿ, ನೋಡಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಸೊ ಅದೃಷ್ಟಕ್ಕೆ ಏನಾದರೂ ಸಿಕ್ತು ಅಂದರೆ ನಿಮ್ಮ ಅದೃಷ್ಟ ಕುಲಾಯಿಸ್ತು ಅಂತಲೇ ಅರ್ಥ. ಯಾಕೆ ಅಂದರೆ ಗೊತ್ತಲ್ಲ, ಗ್ರ್ಯಾನೈಟ್ ಗ್ರ್ಯಾನೈಟ್ಗೆ ಎಷ್ಟು ರೈಟ್ ಇದೆ, ಬ್ಲ್ಯಾಕ್ ಕಲ್ಗೆ ಎಷ್ಟು ರೈಟ್. ನೋಡಿ, ಅಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಗ್ರ್ಯಾನೈಟ್ ಫ್ಯಾಕ್ಟ್ರಿ ಇದೆ. ಲೆಫ್ಟ್ ಸೈಡ್ ನೋಡಿ, ಇಲ್ಲಿ ಕಾಣ್ತಿದೆ, ಲೆಫ್ಟ್ ಸೈಡಲ್ಲಿ ಒಂದು ಗ್ರ್ಯಾನೈಟ್ ಫ್ಯಾಕ್ಟ್ರಿ, ರೈಟ್ ಸೈಡಲ್ಲಿ ಒಂದಿದೆ.
ನೋಡಿ, ರೈಟ್ ಸೈಡಲ್ಲಿ ಒಂದಿದೆ ನೋಡಿ. ರೈಟ್ ಸೈಡ್ ಹಂಗೆ ನಂಬರ್ ಕಾಣುತ್ತೆ, ತೋರಿಸ್ತೀನಿ. ಹಾಗಾಗಿ ಗ್ರ್ಯಾನೈಟ್ಗೆ ಸೂಟಬಲ್ ಜಾಗ ಇದು. ಅದೃಷ್ಟಕ್ಕೆ ಸಿಕ್ಕಿದ್ರೆ ಬ್ಲ್ಯಾಕ್ ಸಿಕ್ಕಿದ್ರೆ ಸಿಕ್ತು, ರೆಡ್ ಸಿಕ್ಕೋದು, ವೈಟ್ ಸಿಕ್ಕಿದ್ರೆ ಸಿಕ್ತು ಕಲ್ಲು, ಹೇಳೋಕ್ಕಾಗಲ್ಲ. ಹಾಗಾಗಿ ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಅವ್ರವ್ರ ಅದೃಷ್ಟ ತಕ್ಕಂದ ಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಜನರಲ್ ಪ್ರಾಪರ್ಟಿ ಇದೆ, ವಿತ್ ಲೈಸೆನ್ಸ್ ಸಿಗುತ್ತೆ. ಅಕಸ್ಮಾತು ನಿಮ್ಮ ಬ್ಲ್ಯಾಕು ಅಥವಾ ವೈಟ್ ಕಲ್ಲು ಸಿಕ್ಕಿದ್ರೆ ನಿಮಗೆ ಪರ್ಮಿಷನ್ ಸಿಗುತ್ತೆ, ಓಕೆನಾ? ಜುವಾಲಜಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಪರ್ಮಿಷನ್ ಸಿಗುತ್ತೆ, don't worry. ಇಲ್ಲ ವ್ಯವಸಾಯ ಮಾಡ್ತೀನಿ, ಅಗ್ರಿಕಲ್ಚರ್ ಮಾಡ್ತೀನಿ ಅಂದ್ರೂ ಓಕೆ, ನೋ ಪ್ರಾಬ್ಲಮ್. ಸೊ ಮಡ್ರು ಈ ಥರ ಮಡ್ ರೋಡ್ ಇದೆ. ಈ ಥರ ಮಡ್ ರೋಡಿಂದ ನಿಮಗೆ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಮಡ್ ರೋಡು, ಎರಡು ಎರಡೂವರೆ ಕಿಲೋಮೀಟ್ರ್ ರೀ ಅಷ್ಟೇ. Mud road, general property, six ಎಕರೆ ಒಂದೇ ಆರ್ ಟಿ ಸಿ. ಮೂಲತಃ ಜನರಲ್ಲೇ, ಈಗಲೂ ಜನರಲ್ಲೇ. ಹಂಗಾಗಿ ಇದನ್ನು ನೋಡಿ, ಅಕ್ಕಪಕ್ಕ ಗ್ರಾನೈಟ್ ಫ್ಯಾಕ್ಟ್ರಿ ನೀವೇ ನೋಡ್ತಾ ಇದ್ದೀರಲ್ಲ, ಈ ಥರ ಮಡ್ ರೋಡ್ ಬರುತ್ತೆ. ಮಡ್ ರೋಡ್ ಅಂದರೆ ಎಲ್ಲ ಲಾರಿಗಳೆಲ್ಲ ಹೋಗ್ತಾಯಿದೆ, ಡೈಲಿ ಗ್ರಾನೈಟ್ ಹೋಗ್ತಾವಲ್ಲ, ಬ್ಲ್ಯಾಕ್ ಅದು ಕರಿಕಲ್ಲೆಲ್ಲ ಹೋಗ್ತಾ ಇದೆಯಲ್ಲ, ಹಾಗಾಗಿ ಲಾರಿಗಳು ಹೋಗೋ ಜಾಗ ಇದು. ತುಂಬ ಚೆನ್ನಾಗಿದೆ. ಇದೇ ಇದೇ ಪ್ರಾಪರ್ಟಿ ಈ ಥರ ಇರುತ್ತೆ. ಹಾಗಾಗಿ ನೋಡಿ, ಹಿಂಗಿರುತ್ತೆ ರೋಡ್ ರೋಡು. ಇದು ಈವ್ನಿಂಗ್ ನೈಟ್ ತೆಗ್ದಿರೋ ವಿಡಿಯೋ, ಹಂಗಾಗಿ ಇದು ಸ್ವಲ್ಪ ಬ್ಲರ್ ಇದೆ, ಓಕೆನಾ? ಅಕ್ಕಪಕ್ಕ ಗ್ರ್ಯಾಂಟ್ ಫ್ಯಾಕ್ಟ್ರಿಗಳಿವೆ. ದಯವಿಟ್ಟು ಬೈ ಮಾಡಿ. ದಯವಿಟ್ಟು ನನ್ನ ವೀಡಿಯೋ ಸ್ಕಿಪ್ ಮಾಡಬೇಡಿ, ಫುಲ್ಲು ನೋಡಿ. ರೈಟ್ ಬಂದು ನಿಮಗೆ ಪರ್ ಎಕರ್ ಒಂದು ಎಕರೆ ಇಪ್ಪತ್ತ ಆರು ಲಕ್ಷ ಫೈನಲ್, ಇಪ್ಪತ್ತಾರು ಲಕ್ಷ ರೂಪಾಯಿ ಫೈನಲ್ಲು. ಒಂದು ಎಕರೆ ಇಪ್ಪತ್ತಾರು ಲಕ್ಷ ಫೈನಲ್ಲು. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಯಾರಾದರೂ ಬಂದು ಬೈ ಮಾಡಿ. ಒಂದು ಎಕರೆ ಇಪ್ಪತ್ತಾರು ಲಕ್ಷ ರೂಪಾಯಿ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕೆಂದರೆ ರೈಟ್ ಇಡಲ್ಲ, ರೈಟ್ ಇಡಲ್ಲ, ರೈಟ್ ಇಡಲ್ಲ ಅಂತ ಇದ್ದಾರೆ. ಹಂಗಾಗಿ ಒಂದು ಎಕರೆ ಇಪ್ಪತ್ತಾರು ಲಕ್ಷ ರೂಪಾಯಿಗೆ ಇದೆ. ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಅದೃಷ್ಟ ಕೊಲಾಯಿಸ್ತು ಅಂದರೆ ನಿಮ್ಗೆ ಗೊತ್ತಲ್ಲ, ಬ್ಲ್ಯಾಕ್ ಬ್ಲ್ಯಾಕ್ಸ್ ಕಲ್ಲು ಸಿಕ್ಕಿದ್ರು ಓಕೆ, ವೈಟ್ ಕಲ್ಲು ಸಿಕ್ಕಿದ್ರು ಓಕೆ, ಒಳ್ಳೆ ದುಡ್ಡೇ. ಹಾಗಾಗಿ ದಯವಿಟ್ಟು ಬಂದು ಬೈ ಮಾಡ್ಕೊಳ್ಳಿ, ಓಕೆನಾ? ತುಂಬ ಇಷ್ಟೊಂದು ಚೀಪಾಗಿ ಎಲ್ಲೂ ಸಿಗೋಲ್ಲ ನಿಮಗೆ. Thank you for watching, bye bye.